ಏಳನೇ ದಿನದ ಕಾಶಿ ಯಾತ್ರೆಯಲ್ಲಿದ್ದೀವಿ ನಾವಿವತ್ತು. ಇವತ್ತು ತ್ರಿವೇಣಿ ಸಂಗಮನ ನೋಡ್ತಾ ಇದ್ದೀವಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to Rajani vlogs. ಏಳನೇ ದಿನದ ವ್ಲಾಗ್ ಇದು. ಇಲ್ಲಿ ನಾವು ಕಾಶಿ ಯಾತ್ರೆ ಟ್ರೈನಲ್ಲಿ ಇವತ್ತು ನಾವು ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀವಿ. ತ್ರಿವೇಣಿ ಸಂಗಮ ಅಂದರೆ ಇಲ್ಲಿ ಮೂರು ನದಿಗಳು ಒಟ್ಟಾಗಿ ಸೇರುತ್ತೆ, ಆ ಜಾಗನ ತ್ರಿವೇಣಿ ಸಂಗಮ ಅಂತಾರೆ. ಇಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಪವಿತ್ರವಾದಂಥ ನದಿ, ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಪ್ರಯಾಗ್ರಾಜ್ ಸಂಗಮ ಅಂತಲೂ ಕರೀತಾರೆ ಇಲ್ಲಿ. ಇಲ್ಲಿಂದ ನಾವೇನು ಮಾಡಿದ್ವಿ ಅಂದರೆ ರೈಲ್ವೆ ಸ್ಟೇಷನಲ್ಲಿ ಇಳಿದು ಬಸ್ಸನ್ನು ಹತ್ತಿದ್ವಿ. ಈ ಬಸ್ಸು ನಮ್ಮನ್ನು ತ್ರಿವೇಣಿ ಸಂಗಮಕ್ಕೆ ಕರ್ಕೊಂಡೋಗಿ ಬಿಡ್ತಾರೆ. ಅಲ್ಲಿ ಫಸ್ಟೇ ನಮಗೆ ಹೇಳಿರ್ತಾರೆ ಎಲ್ಲರೂ ಒಂದೊಂದು ಜೊತೆ ಎರಡೆರಡು ಜೊತೆ ಬಟ್ಟೆ ತೊಗೊಳ್ಳಿ ಅಂತ. ನಾರ್ಮಲಾಗಿ ಇಲ್ಲಿ ಸ್ನಾನಕ್ಕೆ ಮಾತ್ರ ಹೋಗ್ತಿರೋದ್ರಿಂದ ಒಂದು ಜೊತೆ ಸ್ನಾನ ಮಾಡೋರು ಬಟ್ಟೆ ತೊಗೊಳ್ಳಿ, ಇಲ್ಲದೆ ಇರೋರು ಹಾಗೇ ಬನ್ನಿ ಅಂತ ಹೇಳಿದರು. ಸಪ್ರೇಟಾಗಿ ಒಂದು ಬ್ಯಾಗ್ ಇಟ್ಕೊಂಡಿರ್ಬೇಕಾಗತ್ತೆ. ಎಲ್ಲ ಟ್ರಿಪ್ಗೆ ಹೋಗಬೇಕಾದ್ರೂ ದೇವಸ್ಥಾನಗಳಿಗೆ ಇಳಿಬೇಕಾದ್ರೂ ಫಸ್ಟೇ ಹೇಳಿಬಿಡ್ತಾರೆ, ಟ್ರೈನಲ್ಲಿ ಅನೌನ್ಸ್ ಮಾಡಿ ಎಷ್ಟು ಜೊತೆ ಬಟ್ಟೆ ತೊಗೋಬೇಕು ಅಂತ. ನೀವು ಅದ್ರ ಪ್ರಕಾರ ನೀವು ಬಟ್ಟೆಗಳನ್ನು ಜೋಡಿಸ್ಕೋಬೇಕಾಗತ್ತೆ. ಸಣ್ಣದಾಗಿರುವಂಥ ಎಕ್ಸ್ಟ್ರಾ ಬ್ಯಾಗನ್ನು ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಈಗ ಬಸ್ಸು ಹೋಗ್ತಾ ಇದೆ. ತ್ರಿವೇಣಿ ಸಂಗಮಕ್ಕೆ ಹೋಗಿದ್ದೀವಿ ನಾವಿಲ್ಲಿ. ಈ ನದಿ ಬಂದು ಗಂಗಾ ನದಿ ಮತ್ತು ಸರಸ್ವತಿ ಹಾಗೆ ಯಮುನಾ ನದಿ, ಈ ಮೂರು ನದಿಗಳು ಸೇರುತ್ತೆ ಇಲ್ಲಿ. ನೋಡಿ, ನಾವಿಲ್ಲಿ ನಿಂತಿದ್ದೀವಿ. ಮೂರು ನದಿಗಳು ಸೇರುವಂಥ ಜಾಗಕ್ಕೆ ಇಲ್ಲಿ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಒಬ್ಬರಿಗೆ ಇಲ್ಲಿ 120 ರುಪೀಸ್ ಚಾರ್ಜ್ ಮಾಡ್ತಾರೆ. ಈ ಬೋಟ್ಗಳನ್ನು ಹತ್ತಿ ಹೋಗಬೇಕಾಗತ್ತೆ. ಮಧ್ಯಭಾಗಕ್ಕೆ ಅದು ಎಲ್ಲಿ ಮೂರು ನದಿನೂ ಸೇರುತ್ತೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲೊಂದು ಪ್ಲ್ಯಾಟ್ಫಾರ್ಮ್ ಥರ ಸಹ ಮಾಡಿರ್ತಾರೆ. ನೀವಲ್ಲಿ ಇಳಿದು ಸ್ನಾನ ಮಾಡಿ ಮತ್ತೆ ಮೇಲೆ ಬರ್ಬೋದು. ಮೇಲೆ ಬಂದು ಡ್ರೆಸ್ನ ಚೇಂಜ್ ಮಾಡ್ಬೋದು, ಇಲ್ಲ ಹಾಗೇನೂ ಸಹ ಬರ್ಬೋದು. ನಾನಿಲ್ಲಿ ಆದಷ್ಟು ನಿಮಗೆ ಈ ರೀತಿ ಬೋಟ್ಗಳು ಇರುತ್ತೆ. ಈ ಬೋಟ್ಗಳಲ್ಲಿ ನಾವೇ ದುಡ್ಡು ಕೊಟ್ಟು ಹೋಗಬೇಕಾಗತ್ತೆ. ಲೈಫ್ ಜಾಕೆಟ್ನು ಸಹ ಕೊಡ್ತಾರೆ. ಈ ಜಾಕೆಟ್ಸ್ನ ಹಾಕ್ಕೊಂಡ್ರೆ ಒಳ್ಳೆಯದು. Because ಯಾಕೆ ಅಂದರೆ ಆ ಪ್ಲೇಸು ತುಂಬಾ ಆಳ ಇರುತ್ತೆ. ಈವನ್ 30 ಅಡಿ ಅಷ್ಟು ಆಳ ಇದೆ ಅಂತ ಹೇಳಿದ್ರು.
ಭಯ ಯಾಕೆ, ಇಷ್ಟು ದೂರನೇ ಬಂದಿದೀವಿ ಅಂತ ಮುಸ್ಸತಿ ಮುಳುಗಿ ಎಬ್ಬಿಸ್ತಾರೆ ಎಬ್ಬಿಸ್ತಾರೆ ಅಷ್ಟೇ.
ಹಾಗಾಗಿ ತುಂಬ ಆಳ ಇರೋದ್ರಿಂದ ನೀವಿಲ್ಲಿ ಸೇಫ್ಟಿಗೆ ಜಾಕೆಟ್ನ ವೇರ್ ಮಾಡಿ, ಹಾಗೆ ಇರಬೇಡಿ. ಎಲ್ಲರಿಗೂ ಜಾಕೆಟ್ನ ಕೊಟ್ಟರು, ವೇರ್ ಮಾಡಿದ್ರು. ಇಲ್ಲಿ ನೋಡಿ, ಎಲ್ಲರೂ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಜಾಗಕ್ಕೆ ಬಂದಿದ್ದೀವಿ. ಈ ರೀತಿ ಎರಡು ಬೋಟುಗಳನ್ನು ಕಟ್ಟಿ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ ನೀವು ಸ್ನಾನ ಮಾಡ್ಬೋದು. ಎಲ್ಲರೂ ಸ್ನಾನ ಮಾಡಿದ್ವಿ. ಸ್ನಾನ ಮಾಡಿ ಮೇಲೆ ಬಂದು ಬಟ್ಟೆನೂ ಚೇಂಜ್ ಮಾಡಿದ್ವಿ. ನೋಡಿ, ನಂತರ ಇಲ್ಲಿ ಒಂದೆರಡು ದೇವಸ್ಥಾನ ಇದೆ. ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಇಲ್ಲಿ ರಾಮನ ಗುಡಿನೂ ಸಹ ಇದೆ. ಹಾಗೆ ಇಲ್ಲೊಂದು ಫೋರ್ಟ್ ಸಹ ಇದೆ, ಕೋಟೆ. ಇದನ್ನು ನೋಡ್ಬೇಕನ್ಸಿದ್ರು ನೋಡ್ಬೋದು, ಚೆನ್ನಾಗಿದೆ. ಬಟ್ ಏನೋ ಕನ್ಸ್ಟ್ರಕ್ಷನ್ ನಡೀತಿತ್ತು, ಹಾಗಾಗಿ ನಾವು ನೋಡೋದಕ್ಕೆ ಹೋಗೋದಕ್ಕಾಗಲಿಲ್ಲ. ದೇವಸ್ಥಾನಕ್ಕಂತೂ ವಿಸಿಟ್ ಮಾಡಿದ್ವಿ.
ದೇವಸ್ಥಾನನ ನೋಡಿದ್ವಿ.
ಅವ್ರು ಇಲ್ಲಿ ಬಂದು ಹೋಗೋರಿಗೆ ಗೊತ್ತಿರಲ್ಲ.
ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಮಗೆ ಫೋಟೋ ತೆಗಿಯೋಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು ಅಲ್ಲಿ. ನಮಗೆ ಟೈಮಿಂಗ್ಸು ಮಧ್ಯಾಹ್ನದೊಳಗೆ ನಾವು ಹೊರಡಬೇಕಾಗಿತ್ತು. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಫುಲ್ ಡೆಕೋರೇಟ್ ಮಾಡಿದ್ರು, ಪ್ರಸಾದ ಕೊಡ್ತಾಯಿದ್ರು. ಮಾರ್ನಿಂಗ್ ಇಲ್ಲಿ ಕರ್ಕೊಂಡೋಗ್ಬಿಟ್ರು ಟಿಫನ್ ಆದಮೇಲೆ. ಇಲ್ಲಿಂದ ನಾವು ಮಧ್ಯಾಹ್ನ ಊಟಕ್ಕೆ ಅಲ್ಲಿಗೆ ಹೋಗಬೇಕಾಗಿತ್ತು. ಟ್ರೈನಿಗೆ ಮತ್ತೆ ಅಷ್ಟರಲ್ಲಿ ರೀಚ್ ಆಗಬೇಕು. ಮಧ್ಯಾಹ್ನ ಊಟ ಮಾಡಿ ಜರ್ನಿ ಮತ್ತೆ ನಾವು ಬ್ಯಾಕ್ ನಮ್ಮ ನಮ್ಮ ಊರಿಗೆ ಮನೆಗೆ ಬ್ಯಾಕ್ ಬರ್ತೀವಿ. ನೋಡಿ, ಇಲ್ಲಿ ಕೆಲವೊಂದು ಫೋಟೋಸ್ನ ತೆಕ್ಕೊಂಡ್ವಿ. ಈ ಪೋರ್ಟಿಗೆ ಹೋಗಿ ಮೇಲೆ ಒಂದು ದೇವಸ್ಥಾನ ಇದೆ, ಅದನ್ನು ನೋಡ್ಕೊಂಡು ಬಂದ್ವಿ ನಾನು ನಮ್ಮತ್ತೆ. ನಮ್ಮ ದೊಡ್ಡಮ್ಮ ಕಾಲು ನೋವ್ತಿದೆ, ನನಗೆ ಕೈಲಿ ಮೇಲೆ ಹತ್ತಕ್ಕಾಗಲ್ಲ ಅಂದರು. ಸೊ ಹಾಗಾಗಿ ಅವ್ರು ಬರಲಿಲ್ಲ. ನಮ್ಮಮ್ಮ ಮತ್ತು ಆಂಟಿ ಬಂದು ಫಸ್ಟೇ ಹೋಗಿ ನೋಡ್ಕೊಬಂದಿದ್ರು. ಇಲ್ಲಿ ಕೆಲವೊಂದು ಫೋಟೋ ತೆಕ್ಕೊಂಡು ಮತ್ತೆ ನಾವು ಬಸ್ಸಿಗೆ ಹತ್ಬಿಟ್ವಿ. ಬಸ್ಸಲ್ಲಿ ಹತ್ತಿ ಮತ್ತೆ ನಾವು ಟ್ರೈನ್ನ ರೀಚ್ ಆದ್ವಿ. ನೋಡಿ, ಟ್ರೈನಿಗೆ ಬಂದುಬಿಟ್ಟಿದ್ದೀವಿ. ಈಗ ಇಲ್ಲಿ ಮಧ್ಯಾಹ್ನದ ಊಟನ ಟ್ರೈನಲ್ಲೇ ಸರ್ವ್ ಮಾಡಿದ್ರು. ಇಲ್ಲಿಗೆ ನಮ್ಮ ಜರ್ನಿ ಟ್ರಿಪ್ ಮುಗಿಯುತ್ತೆ. ಬಟ್ ಏನಂದರೆ ನಾವು ನೋಡಬೇಕಾಗಿರುವಂಥ ಜಾಗಗಳನ್ನೆಲ್ಲ ನೋಡಿ ಮುಗಿಸ್ತೀವಿ. ನಂತರ ಇಲ್ಲಿಂದ ಊಟ ತಿಂಡಿ ಎಲ್ಲ ಕೊಡ್ತಾರೆ. ಮತ್ತು ಬ್ಯಾಕ್ ನಮ್ಮನ್ನು ಆಲ್ಮೋಸ್ಟ್ 2 ಡೇಸ್ ಆಗುತ್ತೆ. ಒಂದೊಂದು ಸತಿ ಬೇಗ ಹೋದರೆ, ಡಿಪೆಂಡ್ಸ್ ಆನ್ ಟ್ರ್ಯಾಕ್ಸ್, ಏನೂ ಪ್ರಾಬ್ಲಮ್ ಇಲ್ಲ, ಸಿಗ್ನಲ್ ಸಿಕ್ತು ಬೇಗ ಬಂದರೆ ನಾವು ಒಂದು ವಾರದಿಂದಲೇ ಹೋಗಿ ಬಂದುಬಿಡ್ತೀವಿ ಮತ್ತು ನಮ್ಮ ಜಾಗಕ್ಕೆ. ಇಲ್ಲಾಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ನಿಮ್ಗಳ ಸಹಕಾರ ಬಹಳ ಅವಶ್ಯಕ ಆಯಿತು.
ತಿಂಡಿ ಊಟ ಎಲ್ಲ ಕೊಟ್ಟರು, ಎಲ್ಲ ಪ್ಲೇಸು ನೋಡಿ ಮುಗೀತು.
ಎಲ್ಲ ರೀತಿಯಲ್ಲೂ ತಾವು ನಮಗೆ ಸಹಕಾರ ಕೊಟ್ಟಿದ್ದೀರಿ. ಹಾಗಾಗಿ.
ಟ್ರೈನಲ್ಲೆಲ್ಲ ಅನೌನ್ಸ್ಮೆಂಟ್ ಕೊಟ್ಟರು. ನಂತರ ನಾವು ಊಟನೂ ಆಗಿತ್ತು. ಈಗ ಮತ್ತೆ ನಾನು ಡಿನ್ನರ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ, ಮಧ್ಯಾಹ್ನದ ಊಟ ಆದಮೇಲೆ ರಾತ್ರಿ ಊಟಕ್ಕೆ ಪಲಾವು, ಪಾಪಡು, ಕರಿ, ಚಪಾತಿ ಎಲ್ಲ ಕೊಟ್ಟರು. ಇದನ್ನು ತಿಂದ್ವಿ. ಮತ್ತು ಬೆಳಗ್ಗೆ ನಮಗೆ ಈ ರೀತಿ ಕಿಚಡಿ ಮತ್ತು ಚಟ್ನಿ ಕೊಟ್ಟರು. ನೆಕ್ಸ್ಟು ಚಪಾತಿ ಮತ್ತು ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ನಿಮಗೆ ಸ್ವಲ್ಪ ಬೇಗ ಬೇಗ ತೋರಿಸ್ತಾ ಇದ್ದೀನಿ. ಮಲಗೋದು ಎಲ್ಲದನ್ನು ಸ್ಕಿಪ್ ಮಾಡಿದ್ದೇನೆ. ಹಾಗಾಗಿ ಏನೇನು ತಿಂಡಿ ಕೊಟ್ಟರು ಅನ್ನೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಒಂದಿನ ಜರ್ನಿ ಇರುತ್ತೆ. ನಂತರ ನಾವು ನಮ್ಮ ನಮ್ಮ ಊರನ್ನು ಸೇರ್ಕೋತೀವಿ.